ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ, ಕಾಮಾಕ್ಷಿ ಆಸ್ಟ್ರಾಲಜಿಗೆ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೇನೆ. ಎಂದಿನಂತೆ ಈ ದಿನ ಇನ್ನೊಂದು ವಿಷಯದ ಬಗ್ಗೆ ನಿಮಗೆ ಸ್ಪಷ್ಟತೆಯನ್ನು ಕೊಡ್ತಾ ಇದ್ದೀನಿ. ಜಾತಕದಲ್ಲಿ ಯೋಗ ಮತ್ತು ದೋಷ ಯಾವ ರೀತಿ ನೋಡುವುದು ಅನ್ನೋದ್ರ ಬಗ್ಗೆ. ಉದಾಹರಣೆಗೆ ಇದೊಂದು ಜಾತಕ ಕುಂಡಲಿಯನ್ನು ಬರೆದಿದ್ದೇನೆ. ಇದರಲ್ಲಿ ಸಿಂಹ ಲಗ್ನದ ಜಾತಕ, ಲಗ್ನದಲ್ಲಿ ಬುಧ ಇದ್ದಾನೆ. ಆ ಗ್ರಹಗಳ ಮುಂದೆ ಕೆಲವು ಸಂಖ್ಯೆಗಳನ್ನು ಬರೆದಿದ್ದೇನೆ. ಅದು ನವಾಂಶ ಅಂತ ತೋರಿಸುತ್ತೆ. ಯಾವ್ಯಾವ ನವಾಂಶ ಅಂತ 5 ಅಂತ ಬರೆದ್ರೆ ಮೇಷದಿಂದ ಎಣಿಸಬೇಕು. 1 2 3 4 5 ಅಂದರೆ ಇಲ್ಲಿಗೆ ಬಂತು. ಹಾಗೆ 11 ಅಂತ ಬರೆದಿದೆ ವಕ್ರ ಶನಿ. 11 ಅಂತ ಬಂದರೆ ಇಲ್ಲಿಂದ ಎಣಿಸಿದಾಗ 11 ಈ ಕುಂಭಕ್ಕೆ ಬರುತ್ತೆ, ಶನಿ ಕುಂಭದಲ್ಲಿ ಬರುತ್ತೆ ನವಾಂಶದಲ್ಲಿ. ಅದೇ ರೀತಿಯಲ್ಲಿ ಬಾಕಿ ಎಲ್ಲ ಗ್ರಹಗಳನ್ನು ನೀವು ಲೆಕ್ಕ ಹಾಕಬೇಕಾಗುತ್ತೆ. ಹಾಗೆ ಆ ಲಗ್ನ ಸಮೇತ ಎಲ್ಲ ಗ್ರಹಗಳ ಡಿಗ್ರಿಯನ್ನು ಕೂಡ ಕೆಳಗಡೆ ಬರೆದಿದ್ದೀನಿ. ಅದ್ರ ಮುಖಾಂತರ ನೋಡಿದಾಗ ಯಾವ ಗ್ರಹ ಯಾವ ಮನೆಯಲ್ಲಿದೆ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಈಗ ಈ ಜಾತಕದಲ್ಲಿ ಹೇಗಿದೆ, ಯಾವ ಯೋಗ ಇದೆ ಅಂತ ನಾವು ಗಮನಿಸಿದಾಗ ನೋಡಿ, ಸಿಂಹಲಗ್ನ, ಸಿಂಹಲಗ್ನದ ಲಗ್ನಾಧಿಪತಿ ರವಿ 12ರಲ್ಲಿದ್ದಾನೆ. ಹಾಗಾಗಿ ಇದು ಒಳ್ಳೆಯ ಯೋಗ ಅಲ್ಲ, ಯೋಗ ಸರಿ ಇಲ್ಲ, ಜಾತಕ ಎಲ್ಲ ಕಳೆದುಕೊಳ್ತಾನೆ ಅಂಥೇಳಿ ಪ್ರತಿಯೊಬ್ಬರು ನುಡಿತಾರೆ, ಅದು ಸರಿಯಲ್ಲ ಅಂಥೇಳಿ. ಮತ್ತೆ ಬೇರೆ ಯಾವ ಯೋಗಗಳಿದ್ದಾವೆ ಅಂತ ನೋಡಿದಾಗ ನೆನ್ಪಿಟ್ಕೊಳ್ಳಿ, ಕೇಂದ್ರಾಧಿಪತಿ ಮತ್ತು ತ್ರಿಕೋಣಾಧಿಪತಿ ಕೇಂದ್ರದಲ್ಲಾಗಲಿ ತ್ರಿಕೋಣದಲ್ಲಾಗಲಿ ಇದ್ದಾಗ ಅದು ಲಕ್ಷ್ಮೀ ಯೋಗ ಅನ್ನಿಸ್ಕೊಳ್ಳುತ್ತೆ. ಯಾವುದೇ ಲಗ್ನದ ಕೇಂದ್ರಾಧಿಪತಿ ಮತ್ತು ತ್ರಿಕೋಣಾಧಿಪತಿಗಳು, ಕೇಂದ್ರಾಧಿಪತಿಗಳು ಅಂತಂದರೆ ಯಾರು? 1 4 7 10. ಕೇಂದ್ರ 1 4 7 10 ಈ ಅಧಿಪತಿಗಳು ಜೊತೆಗೆ ತ್ರಿಕೋಣ 1 5 9 ಈ ಅಧಿಪತಿಗಳು ಲಗ್ನದಿಂದ ಕೇಂದ್ರ ಅಥವಾ ತ್ರಿಕೋಣದಲ್ಲಿ ಜೊತೆಯಾದಾಗ ಅದನ್ನು ಲಕ್ಷ್ಮೀ ಯೋಗ ಅಂತ ಕರೀತಾರೆ. ಇವರ ಜೊತೆಗೆ ಶುಕ್ರ ಸೇರಿದರೆ ಅದು ಇನ್ನೂ ಹೆಚ್ಚಿನ ಯೋಗವನ್ನು ಕೊಡುತ್ತೆ. ಪ್ಲಸ್ ಶುಕ್ರ, ಇದನ್ನು ಲಕ್ಷ್ಮೀ ಯೋಗ ಅಂತ ಕರೀತಾರೆ.
ಹಾಗಾದರೆ ಈ ಜಾತಕದಲ್ಲಿ ಲಕ್ಷ್ಮೀ ಯೋಗ ಇದೆಯೇ ಅಂತ ಕೇಳಿದರೆ, ಸಿಂಹ ಲಗ್ನಕ್ಕೆ ಚತುರ್ಥಾಧಿಪತಿ ಕುಜ ಆಗ್ತಾನೆ, ನವಮಾಧಿಪತಿ ಕುಜ, ಪಂಚಮಾಧಿಪತಿ ಗುರು ಆಗ್ತಾನೆ, ಗುರು ಎರಡರಲ್ಲಿದ್ದಾನೆ, ಚತುರ್ಥಾಧಿಪತಿ ಕುಜ ಮತ್ತು ನವಮಾಧಿಪತಿ ಕುಜ ಒಬ್ಬನೇ ಆಗಿರೋದ್ರಿಂದ ಅವನೇ ಈ ಲಗ್ನಕ್ಕೆ ಯೋಗಕಾರಕ. ಹಾಗಾಗಿ ಅವನು ಲಕ್ಷ್ಮೀ ಯೋಗದಲ್ಲಿ ಕುಳಿತಿದ್ದಾನೆ. ಶುಕ್ರ ಜೊತೆಗಿಲ್ಲ, ಆದರೆ 11ರಲ್ಲಿದ್ದಾನೆ. ಹಾಗಾಗಿ ಲಕ್ಷ್ಮೀ ಯೋಗ ಇದಕ್ಕೆ ಪ್ರಬಲವಾಗಿದೆ ಅಂಥೇಳಿ ತಿಳ್ಕೊಬೋದು. ಇನ್ನು ಬೇರೆ ಯಾವುದಾದ್ರೂ ಯೋಗ ಇದೆಯೇ ಅಂತ ನಾವು ಚೆಕ್ ಮಾಡೋಣ. ನೋಡಿದಾಗ ನೋಡಿ, ಸಿಂಹಲಗ್ನದಿಂದ ವ್ಯಯಾಧಿಪತಿ ಯಾರು? ಚಂದ್ರ. ಅವನು ಕೂತಿರೋದು 8ನೇ ಮನೆಯಲ್ಲಿ. ಇದು 8 ಕೆಟ್ಟದು ಅಂತೇಳಿ ನಮಗೆಲ್ಲ ಗೊತ್ತು. 6, 8, 12 ಮನೆಗಳು ತುಂಬ ಕೆಟ್ಟ ಮನೆಗಳು, ಅದರಿಂದ ದುಷ್ಟಫಲಗಳು ಸಿಗುತ್ತೆ ಅಂಥೇಳಿ ಸಾಮಾನ್ಯವಾಗಿ ಹೇಳಿಕೆ ಉಂಟು. ಆದರೆ ನೀವು ಇಲ್ಲಿ ಯೋಚನೆ ಮಾಡಬೇಕಾಗಿದ್ದು, 6, 8, 12ರ ಅಧಿಪತಿಗಳು ಅದೇ ದುಸ್ಥಾನದಲ್ಲಿ ಸೇರಿಕೊಂಡಾಗ ಅದನ್ನು ವಿಪರೀತ ರಾಜಯೋಗ ಅಂತ ಕರೀತಾರೆ. ವಿಪರೀತ ರಾಜಯೋಗದಲ್ಲಿ 3 ಭಾಗ ಬರುತ್ತೆ. ಅದನ್ನು ಬರೆದು ತೋರಿಸ್ತೇನೆ. ವಿಪರೀತ ರಾಜಯೋಗ. ವಿಪರೀತ ರಾಜಯೋಗ ಹೇಗೆ, ಯಾವ್ಯಾವುದು ಬರುತ್ತೆ ಅಂದರೆ, ಇದರಲ್ಲಿ ಬರುವಂಥದ್ದು 3 ಯೋಗಗಳು ಬರ್ತವೆ. ಹರ್ಷಯೋಗ, ಸರಳ ಯೋಗ ಮತ್ತು ಮೂರನೇದಾಗಿ ವಿಮಲ ಯೋಗ. ಹೀಗೆ ವಿಪರೀತ ರಾಜಯೋಗದಲ್ಲಿ 3 ಯೋಗಗಳು ಬರುತ್ತವೆ. ವಿಪರೀತ ರಾಜಯೋಗ ಅಂತಂದರೆ ಅದು ರಾಜಯೋಗದಲ್ಲೇ ರಾಜಯೋಗ ಅಂತ ಹೇಳಿ. ಯಾಕಂದರೆ ಮನುಷ್ಯ ಎಷ್ಟೇ ಕಡು ಬಡತನದಲ್ಲಿ ಹುಟ್ಟಿದರೂ ಕೂಡ ಈ ವಿಪರೀತ ರಾಜಯೋಗಗಳು ಇದ್ದಾಗ ಆ ಮನುಷ್ಯನಿಗೆ ಅತೀಂದ್ರಿಯ ಶಕ್ತಿಗಳು ಸಿಕ್ಕುತ್ತೆ. ಹಾಗೆ ಅವನ ಜೀವನದಲ್ಲಿ ಅವನು ಅರ್ಧ ವಯಸ್ಸನ್ನು ದಾಟಿದ ಮೇಲೆ ಅವರಿಗೆ ಧನಕನಕ, ಐಶ್ವರ್ಯ, ಸಂಪತ್ತು ಎಲ್ಲ ಸಿಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಆದರೆ ಅವ್ರಿಗೆ ಮುಂದೆ ಏನು ನಡಿಬೋದು ಅನ್ನೋದ್ರ ಬಗ್ಗೆಯೂ ಕೂಡ ಮನವರಿಕೆ ಆಗುವಂತಹ ವಿಚಾರಗಳು ಈ ವಿಪರೀತ ರಾಜಯೋಗದಲ್ಲಿದೆ. ಈ ಸರಳ ಹರ್ಷಯೋಗ, ಈಗ ಹರ್ಷಯೋಗ ಹೇಗೆ ಆಗುತ್ತೆ ಅಂತಂದರೆ, ಹರ್ಷಯೋಗ ಉಂಟಾಗೋದು 6ರ ಅಧಿಪತಿ, ಆರರ ಅಧಿಪತಿ 8 ಅಥವಾ 12ರಲ್ಲಿದ್ದಾಗ, ಇಲ್ಲಿ ಆರರ ಅಧಿಪತಿ ಯಾರು? 1 2 3 4 5 6. ಆರರ ಅಧಿಪತಿ ಶನಿ ಆಗ್ತಾನೆ. ಆದರೆ ಇಲ್ಲಿ ಆರರಲ್ಲಿ ಯಾರೂ ಇಲ್ಲ. ಶನಿ 4ರಲ್ಲಿ ಕೂತಿದ್ದಾನೆ. ಇಲ್ಲಿ ಆರರ ಅಧಿಪತಿ ಬೇರೆ 4ರಲ್ಲಿ ಕೂತಿರೋದ್ರಿಂದ ಹರ್ಷಯೋಗ ಇಲ್ಲ. ಇನ್ನು ಸರಳ ಯೋಗ. ಸರಳ ಯೋಗ ಆಗಬೇಕಾದ್ರೆ, ಸರಳ ಯೋಗ ಆಗಬೇಕು ಅಂತಂದರೆ 8ರ ಅಧಿಪತಿ 6 ಅಥವಾ 12ರಲ್ಲಿ ಕೂತಿರಬೇಕು. ಆಗ ಸರಳ ಯೋಗ ಅಂಥೇಳಿ ಉಂಟಾಗುತ್ತೆ. ಇಲ್ಲಿ ನೋಡೋಣ, 8ರ ಅಧಿಪತಿ 6 ಅಥವಾ 12ರಲ್ಲಿ ಕೂತಿರಬೇಕು. ಇಲ್ಲಿ 8ರ ಅಧಿಪತಿ ಯಾರು? 1 2 3 4 5 6 7 8. 8ರ ಅಧಿಪತಿ ಗುರು. ಗುರು ಕೂತಿರುವಂಥದ್ದು ಮೂರನೇ ಮನೆಯಲ್ಲಿ. ಹಾಗಾಗಿ ಈ ಸರಳ ಯೋಗವು ಇಲ್ಲಿ ಆಗಿಲ್ಲ. ಇನ್ನು ವಿಮಲ ಯೋಗ. ವಿಮಲ ಯೋಗದಲ್ಲಿ ಹೇಗೆ ಅಂತಂದರೆ 12ರ ಅಧಿಪತಿ 8 ಅಥವಾ 6ರಲ್ಲಿ ಕೂತಿರಬೇಕು. 8 ಅಥವಾ 6ರಲ್ಲಿ ಕೂತಿರಬೇಕು. ಇಲ್ಲಿ 12ರ ಅಧಿಪತಿ ಯಾರು? ಚಂದ್ರ. ಅವನು ಕೂತಿರುವಂಥದ್ದು 8. ಹಾಗಾಗಿ ವಿಪರೀತ ರಾಜಯೋಗದಲ್ಲಿ ವಿಮಲ ಯೋಗ ಈ ಜಾತಕಕ್ಕೆ ಬಂದಿದೆ ಅಂತ ಹೇಳಿ ಅಲ್ಲಿಗೆ ಈ ಜಾತಕ ಒಳ್ಳೆಯ ಜಾತಕ ಅಂತ ಆಯಿತು. ಇನ್ನು ಹಾಗೆ ನೋಡ್ಕೊಂಡು ಹೋದರೆ 1 2 3 ಮೂರನೇ ಮನೆಯಲ್ಲಿ ರಾಹು ಗುರುಗಳಿದ್ದಾರೆ. ರಾಹು ಗುರುಗಳು ಸೇರ್ಕೊಂಡಾಗ ಗುರುವಿನ ಜೊತೆಗೆ ರಾಹು ಸೇರಿದಾಗ ಗುರು ಚಾಂಡಾಲ ಯೋಗ ಆಗುತ್ತೆ. ಇದು ಒಂದು ಕೆಟ್ಟ ಯೋಗ. ಗುರುವಿನ ಜೊತೆಗೆ ರಾಹು ಸೇರಿದರೆ ಗುರು ಚಾಂಡಾಲ ಯೋಗ ಅಂತ ಕರೀತಾರೆ. ಅದು ಕೆಟ್ಟ ಯೋಗ. ಹಾಗಿದ್ದಾಗ ಈ ಜಾತಕರಿಗೆ ಅದು ದುಷ್ಟಫಲಗಳನ್ನು ಕೊಡುತ್ತೆ. ದುಷ್ಟಫಲಗಳನ್ನು ನಾನೇನು ವಿವರಣೆ ಮಾಡಲಿಕ್ಕೆ ಹೋಗಲ್ಲ, ತುಂಬ ಸಮಯ ಹಿಡಿಯುತ್ತೆ. ನಿಮಗೆ ಜಾತಕವನ್ನು ನೋಡಿದಾಗ ಯೋಗಗಳನ್ನ ನೋಡೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತ್ರನೇ ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಗುರುಚಾಂಡಾಲ ಯೋಗ ಕೆಟ್ಟದನ್ನು ಮಾಡುತ್ತೆ ಅಂತೇಳಿ. ಈ ಗುರುಚಾಂಡಾಲ ಯೋಗ ಇಲ್ಲಿ ಕೆಟ್ಟದಾಗಬೇಕು ಅಂತಂದರೆ ಈ ಮನೆ ಕೆಟ್ಟು ಹೋಗಿರಬೇಕು.
ಅದು ಹೇಗೆ ಅಂತಂದರೆ, ಲಗ್ನದಿಂದ 1 2 3, ಮೂರನೇ ಮನೆಯಲ್ಲಿ ರಾಹು ಇದ್ದಾನೆ. ಮೂರನೇ ಮನೆಯಲ್ಲಿ ರಾಹು ಇದ್ದರೆ ರಾಹು ಇದ್ದಲ್ಲಿ ಮಾರುತ ಯೋಗ ಉಂಟಾಗುತ್ತದೆ. ಇದು ಅತ್ಯಂತ ಪ್ರಬಲವಾದ ಅತ್ಯುತ್ತಮವಾದಂತಹ ಯೋಗ ಮಾರುತ ಯೋಗ. ಈ ಯೋಗ ರಾಹುವಿನಿಂದ ಉಂಟಾಗುತ್ತೆ. ಬಹಳಷ್ಟು ಜನರಿಗೆ ಈ ಮಾರುತ ಯೋಗದ ಬಗ್ಗೆ ಸರಿಯಾದ ವಿವರಣೆ ಗೊತ್ತಿಲ್ಲ. ಅದು ಹೇಗೆ ಬರುತ್ತೆ ಯಾಕೆ ಅನ್ನೋದು ಯಾರಿಗೂ ಅರ್ಥ ಆಗಿಲ್ಲ. ಶ್ರೀರಾಮಚಂದ್ರನ ಜಾತಕ ತೆಗೆದುಕೊಂಡರು ಅದು ಅವರ ಜಾತಕದಲ್ಲೂ ಕೂಡ ರಾಹು ಮೂರನೇ ಮನೆಯಲ್ಲಿ ಸ್ಥಿತನಾಗಿದ್ದ. ಅವರಿಗೂ ಕೂಡ ಮಾರುತ ಯೋಗ ಇದ್ದದ್ರಿಂದ ಶ್ರೀರಾಮನಿಗೆ ಆಂಜನೇಯ ಮತ್ತು ಕಪಿ ಸೈನ್ಯದ ಬಲ ಸಿಕ್ತು. ಹೀಗೆ ರಾಹು ಅಲ್ಲಿ ಮೂರನೇ ಮನೆಯಲ್ಲಿದ್ದಾಗ ಸಮೂಹದ ಬೆಂಬಲ ಬಲ ಅವರಿಗೆ ಸಿಗುತ್ತೆ. ಯಾರಾದರೂ ಅವ್ರ ಕಷ್ಟದಲ್ಲಿದ್ದಾಗ ಇನ್ಯಾರೋ ಬಂದು ಅವರಿಗೆ ಸಹಾಯ ಮಾಡ್ತಾರೆ. ಅದಕ್ಕಾಗಿ ಆ ಮಾರುತ ಯೋಗ ಅತ್ಯಂತ ಉಪಯುಕ್ತ ಯೋಗ ಅಂಥೇಳಿ ಜ್ಯೋತಿಷ್ಯದಲ್ಲಿ ಕರೆದಿದ್ದಾರೆ. ಇನ್ನು ಈ ಗುರುಚಾಂಡಾಲ ಯೋಗ ಇಲ್ಲಿ ಭಂಗ ಆಗಿದೆ. ಹೇಗೆ ಭಂಗ ಆಯಿತು? ರಾಹು ಒಳ್ಳೆಯವನಾಗಿದ್ದಾನೆ, ಗುರು ಕೂಡ 5 ಮತ್ತು 8ರ ಅಧಿಪತಿ. 8 ಕೆಟ್ಟದಾದರೂ 8ರಲ್ಲಿ ಚಂದ್ರ ಇದ್ದಾನೆ, 12ರ ಅಧಿಪತಿ, ವಿಪರೀತ ರಾಜಯೋಗ ಮಾಡಿದ್ದಾನೆ. 5 ತ್ರಿಕೋಣದ ಮನೆ, ಗುರು 3ರಲ್ಲಿ ಕೂತಿದ್ರೆ ಅವನು ಕೂತಿರುವಂಥದ್ದು ಡಿಗ್ರಿ ಎಷ್ಟು? 1 ಡಿಗ್ರಿ 33 ನಿಮಿಷ. ಲಗ್ನದ ಡಿಗ್ರಿ 2 ಡಿಗ್ರಿ 36 ನಿಮಿಷ. ಅಲ್ಲಿಗೆ ಗುರು ಮೂರನೇ ಮನೆಯಲ್ಲಿಲ್ಲ, ಎರಡನೇ ಮನೆಗೆ ಬಂದಿದ್ದಾನೆ ಅಂತ ಅರ್ಥ. ಎರಡನೇ ಮನೆಯಲ್ಲಿ ರಾಹು ಗುರು ಇದ್ದರೆ ಮೂರನೇ ಮನೆಯಲ್ಲಿ ರಾಹು ಇದ್ದಾನೆ. ಅವ್ರಿಗೂ ಭಾಳಷ್ಟು ಅಜಗಜಾಂತರ ಒಂದೊಂದು ಮನೆ ವ್ಯತ್ಯಾಸ ಆಗೋಯ್ತು. ಹಾಗಾಗಿ ಈ ಗುರುಚಾಂಡಾಲ ಯೋಗ ಇವರಿಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡೋದಿಲ್ಲ ಅಂತ ಆಯಿತು. ಇನ್ನೂ ಒಂದು ಯೋಗವನ್ನು ನಿಮಗಿಲ್ಲಿ ಈ ಜಾತಕದಲ್ಲಿ ನಾನು ತೋರಿಸ್ತಾ ಇದ್ದೇನೆ.
ಶಕಟ ಯೋಗ ಅಂತ ಹೆಸರು. ಶಕಟ ಯೋಗ, ಇದು ಶಕಟ ಯೋಗ ಅಂತ ಹೇಳ್ತಾರೆ ಅಂತ ಅನ್ಕೋಬೇಡಿ. ಈ ಯೋಗವನ್ನು ಕೂಡ ಇದು ಒಂದು ಸ್ವಲ್ಪ ವಿಚಿತ್ರವಾದಂತಹ ಯೋಗ. ಈ ಯೋಗ ಹೇಗೆ ಉದ್ಭವಿಸುತ್ತೆ ಅಂತಂದರೆ, ಚಂದ್ರನಿಂದ 6, 7, 8ರಲ್ಲಿ ಶುಭಗ್ರಹಗಳು ಅಂದರೆ ಬುಧ, ಗುರು, ಶುಕ್ರ, ಈ ಗ್ರಹಗಳು ಚಂದ್ರನಿಂದ 6, 7, 8ರಲ್ಲಿದ್ದರೆ ಶಕಟ ಯೋಗ ಅಂತ ಆಗುತ್ತೆ. ಶಕಟ ಯೋಗದ ಅರ್ಥ, ಇದ್ದಕ್ಕಿದ್ದ ಹಾಗೆ ಆ ವ್ಯಕ್ತಿ ಪ್ರಪಾತಕ್ಕೆ ಬೀಳ್ತಾನೆ ಮತ್ತು ಇದ್ದಕ್ಕಿದ್ದಂಗೆ ಫಿನಿಕ್ಸ್ ರೀತಿಯಲ್ಲಿ ಎದ್ದು ಬಂದುಬಿಡ್ತಾನೆ ಮೇಲಕ್ಕೆ. ಇದನ್ನು ಶಕಟ ಯೋಗ ಅಂತ ಕರೀತಾರೆ. ಇದೊಂದು ವಿಚಿತ್ರವಾದಂಥ ವಿಪರೀತ ಯೋಗ ಇದು. ಈ ಯೋಗದ ವ್ಯಕ್ತಿ ಕೆಳಗೆ ಬಿದ್ದಾಗ ಭಾಳಷ್ಟು ಜನ ನಕ್ಕೋರು, ಅವನ ಮೇಲೆ ಎದ್ದು ಕೂಡಲೇ ಆಶ್ಚರ್ಯ ಪಟ್ಬಿಡ್ತಾರೆ. ಎಲ್ಲ ಪ್ರಪಾತಕ್ಕೆ ಬಿದ್ದಿದ್ದವನು ಇವನು, ಇವನ ಹತ್ರ ಏನೂ ಇರಲಿಲ್ಲ, ನಿರ್ಗತಿಕ ಭಿಕ್ಷುಕನಾಗಿದ್ದ, ಇವತ್ತೇನು ಇದ್ದಕ್ಕಿದ್ದಾಗೆ ಎಷ್ಟು ದೊಡ್ಡ ಶ್ರೀಮಂತನಾಗಿದ್ದಾನೆ ಅಂತ ಹೇಳಿ ಅನ್ಕೋಬಹುದು. ಆ ರೀತಿಯ ಯೋಗ ಈ ಶಕಟ ಯೋಗ. ಈ ಶಕಟ ಯೋಗ ಇದರಲ್ಲಿ ಇದೆಯೇ ಅಂತ ನೋಡೋಣ. 1, 2, 3, 4, 5, 6, 6ರಲ್ಲಿ ಬುಧ ಇದ್ದಾನೆ. 7, 7ರಲ್ಲಿ ಯಾರೂ ಇಲ್ಲ, 8ರಲ್ಲಿ ಗುರು ಇದ್ದಾನೆ. ಹಾಗಾದರೆ ಈ ಶಕಟ ಯೋಗ ಇದಕ್ಕೆ ತಾಗುತ್ತು ಅಂತೇಳಿ ಅರ್ಥ. ಈ ಶಕಟ ಯೋಗ ಇಲ್ಲಿ ಕೆಲಸ ಮಾಡುತ್ತೆ, ಈ ಜಾತಕದಲ್ಲಿ ಕೆಲಸ ಮಾಡುತ್ತೆ. ಆದರೂ ಕೂಡ ಈ ಶಕಟ ಯೋಗ ಭಂಗ ಆಗುತ್ತೆ. ಹೇಗೆ ಅಂತಂದರೆ, ಚಂದ್ರ ವಿಪರೀತ ರಾಜಯೋಗ ಮಾಡ್ತಾ ಇದ್ದಾನೆ. ವಿಪರೀತ ರಾಜಯೋಗ ಮಾಡಿದಾಗ ಆವಾಗ ಇದು ಈ ಮನೆ ಕೆಟ್ಟ ಮನೆ ಅಂತ ಆಗೋದಿಲ್ಲ. ದಯವಿಟ್ಟು ಈ ರೀತಿಯಲ್ಲಿ ಯೋಚನೆ ಮಾಡಿ ನೋಡಿ. ಯಾವಾಗಲೂ ಕೂಡ ಎಲ್ಲದನ್ನೂ ಕೆಟ್ಟ ರೀತಿಯಲ್ಲೇ ಯೋಚನೆ ಮಾಡಬಾರದು. ಇಲ್ಲಿ ವ್ಯಯಾಧಿಪತಿ 8ರಲ್ಲಿ ಕೂತು ವಿಪರೀತ ರಾಜಯೋಗ ಮಾಡಿದಾಗ ಅವನಿಂದ 6, 7, 8ರಲ್ಲಿ ಶುಭಗ್ರಹಗಳು ಇದ್ದರೂ ಕೂಡ ಅದು ಸ್ವಲ್ಪ ಮಟ್ಟಿನ ಕೆಲಸ ಮಾತ್ರ ಮಾಡುತ್ತೆ. ಯಾಕೆಂದರೆ ಇಲ್ಲಿ ರಾಹುವೂ ಕೂಡ ಇದ್ದಾನೆ, ಮಾರುತ ಯೋಗವನ್ನು ಸೃಷ್ಟಿ ಮಾಡಿದ್ದಾನೆ. ಜೊತೆಗೆ ಗುರು ಎರಡನೇ ಮನೆಗೆ ಹೋಗ್ತಾನೆ.
ಐದರ ಅಧಿಪತಿ ಅವನು ಎರಡಕ್ಕೆ ಬಂದಿದ್ದಾನೆ. ಎರಡರಲ್ಲಿ ಅಂತಂದರೆ ಅವಾಗ ಹಣವನ್ನು ಆತ ಕೊಡಲೇಬೇಕು. ಈ ವ್ಯಕ್ತಿ ಅತ್ಯಂತ ಮುಂದೆ ಅತ್ಯಂತ ಪ್ರಸಿದ್ಧನಾಗ್ತಾನೆ. ಲಗ್ನದಲ್ಲಿ ಬುಧ ಇರೋದು ಅತ್ಯಂತ ಶುಭವಾದಂತಹ ವಿಚಾರ. ಈ ಲಗ್ನಕ್ಕೆ 2 ಮತ್ತು 11ರ ಅಧಿಪತಿ ಬಾಧಕಾಧಿಪತಿಯಾದರೂ ಅವನು ಲಗ್ನದಲ್ಲಿ ಬಂದಾಗ ಅತ್ಯಂತ ಪ್ರಬಲನಾಗ್ತಾನೆ. ಹಾಗಾಗಿ ಚಂದ್ರನಿಂದ ಬುಧ ಆರರಲ್ಲಿದ್ದರೂ ಕೂಡ ಆ ಶಕಟ ಯೋಗವನ್ನು ಲಗ್ನದಲ್ಲಿದ್ದಂತಹ ಬುಧ ಭಂಗ ಮಾಡ್ತಾನೆ. ಹೀಗೆ ಈ ಯೋಗಗಳನ್ನು ಅರ್ಥ ಮಾಡ್ಕೋಬೇಕು. ನಿಮಗೆ ಈ ಯೋಗಗಳೆಲ್ಲ ಗೊತ್ತಾಯಿತು ಅಂತ ತಿಳ್ಕೊಳ್ತೀನಿ. ನಾನು ಹೇಳಿರುವಂಥದ್ದು ಒಂದು ಈ ಲಕ್ಷ್ಮೀ ಯೋಗ. ಲಕ್ಷ್ಮೀ ಯೋಗ ಕೇಂದ್ರ ತ್ರಿಕೋಣಾಧಿಪತಿಗಳಿಂದ ಉಂಟಾಗುವಂಥದ್ದು ಒಂದು ಯೋಗ ಆಯಿತು. ಒಂದು ವಿಪರೀತ ರಾಜಯೋಗ. ಆರು ವಿಪರೀತ ರಾಜಯೋಗದಲ್ಲಿ ಮೂರು ಯೋಗಗಳು: ಹರ್ಷಯೋಗ, ಸರಳ ಯೋಗ, ವಿಮಲ ಯೋಗ ಅಂತೇಳಿ. ಹರ್ಷಯೋಗ ಆರನೇ ಮನೆಯ ಅಧಿಪತಿಯಿಂದ, ಸರಳ ಯೋಗ ಎಂಟನೇ ಮನೆಯ ಅಧಿಪತಿಯಿಂದ, ವಿಮಲ ಯೋಗ 12ನೇ ಮನೆಯ ಅಧಿಪತಿಯಿಂದ ಉಂಟಾಗುತ್ತೆ. ಅನಂತರ ಗುರುಚಾಂಡಾಲ ಯೋಗವನ್ನು ಇದರಲ್ಲಿ ತೋರಿಸಿದ್ದೀನಿ. ಹಾಗೆ ಮತ್ತೊಂದು ಅತಿ ಮುಖ್ಯವಾದಂತಹ ಮಾರುತ ಯೋಗವನ್ನು ಇಲ್ಲಿ ನಾನು ತಿಳಿಸಿದ್ದೀನಿ. ಅದರ ನಂತರ ಶಕಟ ಯೋಗವನ್ನು ಕೂಡ ಈ ದಿನ ನಿಮಗೆ ವಿವರಣೆ ಕೊಡ್ತೀನಿ. ಇದು ನಿಮಗೆ ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.